ಬೊಕ್ಕೆ ಗಿಕ್ಕೆ ಎಲ್ಲ ತರಬೇಡ್ರಿ, ಸುಮ್ಮನೆ ವೇಸ್ಟ್ ಆಯ್ತವೆ. ಮುಯಿ ಕೊಟ್ರೆ ಅಟ್ಲೀಸ್ಟ್ ದುಡ್ಡಾರ ಆಯ್ತದೆ. ಬೊಕ್ಕೆ ಕೊಟ್ರೆ ಈಸಿ ಸುಮ್ಮನೆ ಸಂಜೆ ಹೊತ್ತಿಗೆ ಇಡ್ಬೇಕಾಯ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಗಿಲ್ಲಿ ಅವರು ಏನು ಹೇಳಿದ್ರು ಅಂತ ಬಿಟ್ಟು. ಸದ್ಯ ಈಗ Gilli nata ಅವ್ರು ಎಲ್ಲಿ ಹೋಗ್ಲಿ ಬರಲಿ, ಯಾವುದೋ ಒಂದು ಪ್ರೋಗ್ರಾಮ್ ಇರಲಿ, ಎಲ್ಲರೂ ಕೂಡ ಕೇಳೋದು ಒಂದೇ ಪ್ರಶ್ನೆ. ಏನಕ್ಕೆ ಅಂದರೆ ಇನ್ನೂ ಮದುವೆ ಆಗಿಲ್ಲ ಅಲ್ವಾ, ಅದಕ್ಕೋಸ್ಕರ ಮದುವೆ ಯಾವಾಗ ಅಂತಂದ್ಬಿಟ್ಟು. ಆದರೆ ಗಿಲ್ಲಿ ಅವರು ಯಾವುದೇ ಒಂದು ಸ್ಟೇಜ್ಗೆ ಹೋದ್ರೆ, ಗಿಲ್ಲಿ ಅವ್ರು ಹೋದ್ರೆ ಇಲ್ಲಿ ಕಾವ್ಯ ಅವ್ರು ಎಲ್ಲಿ ಅಂತ ಕೇಳ್ತಾರೆ. ಇನ್ನು ಕಾವ್ಯ ಅವ್ರು ಯಾವ್ದಾರ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ರೆ ಇಲ್ಲಿ ಗಿಲ್ಲಿ ಅವರು ಎಲ್ಲಿ ಬರ್ಲಿಲ್ವಾ ಅಂತ ಕೇಳೇ ಕೇಳ್ತಾರೆ. ಈ ಒಂದು ಪೇರ್ನಂತೂ ಸಿಕ್ಕಾಪಟ್ಟೆ ಇಲ್ಲಿ ಜನ ಇಷ್ಟಪಟ್ಟಿದ್ದಾರೆ. ಈಗ ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಇಲ್ಲಿ ಸೂಪರ್ ಹಿಟ್ ಮೂವಿ ರಿಲೀಸ್ ಆಗ್ತಿದೆ, ಮತ್ತೆ ಹಯಗ್ರೀವ ಸಿನಿಮಾ ಕೂಡ ಇಲ್ಲಿ ರಿಲೀಸ್ ಆಗ್ತಿದೆ. ಎರಡರಲ್ಲೂ ಕೂಡ ಇಲ್ಲಿ Gilli nata ಅವರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಸದ್ಯ ಇವಾಗ ಆ ಒಂದು ಪ್ರಚಾರದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದೆ, ಮತ್ತೆ ಪ್ರೋಗ್ರಾಮಲ್ಲೂ ಕೂಡ ಇಲ್ಲಿ ಬ್ಯುಸಿ ಇದ್ದಾರೆ. ಈಗ ಒಂದು ಇಂಟರ್ವ್ಯೂನಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಮದುವೆ ಯಾವಾಗ ಅಂತಂದ್ರೆ ಇನ್ನು ಎರಡು ಮೂರು ಅಥವಾ ನಾಲ್ಕು ವರ್ಷ ಆಗ್ಬೇಕು, ಅಂದ್ರೆ ಆದ್ಮೇಲೆ ಮದುವೆ ಆಗ್ತೀನಿ ಅಂತ ಇಲ್ಲಿ ಹೇಳಿದ್ದಾರೆ. ಸದ್ಯ ಈಗ ಜೀವನದಲ್ಲಿ ಎಲ್ಲಾ ಕೂಡ ಚೆನ್ನಾಗಿ ನಡೀತಿದೆ. ಚೆನ್ನಾಗಿ ನಡೀತಿರ್ಬೇಕಾದ್ರೆ ಇಲ್ಲಿ ಮದುವೆ ಆಗ್ಬಿಟ್ರೆ ಎಲ್ಲ ಕೂಡ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಕೆಲವೊಬ್ರು ಅನ್ಕೊಂಡಿರ್ತಾರೆ. ಇಲ್ಲಪ್ಪ ಇನ್ನೊಂದ್ ಸ್ವಲ್ಪ ಏನಾದ್ರೂ ಒಂದ್ ಸ್ವಲ್ಪ ಸಾಧನೆ ಮಾಡಬೇಕು ಅಂತ ಅಂದ್ಬಿಟ್ಟು ಕೆಲವೊಬ್ರು ಅನ್ಕೊಂಡಿರ್ತಾರೆ. ಸದ್ಯ ಈಗ ಗಿಲ್ಲಿಯವರಂತೂ ಎಲ್ಲೇ ಇವಾಗ ಯಾವುದೇ ಪ್ರೋಗ್ರಾಮ್ಗೆ ಹೋಗ್ಲಿ, ಯಾವುದೇ ಇಂಟರ್ವ್ಯೂ ಹೋಗ್ಲಿ, ಇಲ್ಲಿ ಕೇಳೋದು ಒಂದೇ ಪ್ರಶ್ನೆ, ಮದುವೆ ಯಾವಾಗ ಅಂತಂದ್ಬಿಟ್ಟು. ಅದರಲ್ಲೂ ಕೂಡ ಅವ್ರು ಯಾರನ್ನ ಮದುವೆ ಆಗ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಆಂಕರು ಕೂಡ ಎಷ್ಟು ಕ್ಲೀನಾಗಿ ಕ್ವಶನ್ ಕೇಳಿದ್ರು ಅಂತಂದ್ರೆ, ಆದ್ರೆ ಇಲ್ಲಿ ಗಿಲ್ಲಿಯವ್ರು ಏನು ಉತ್ತರ ಕೊಟ್ಟರು ಅದರಿಂದ ಸ್ವಲ್ಪ ಇಲ್ಲಿ ಆಂಕರ್ ಕೂಡ ಶಾಕ್ ಆಗಿದ್ದಾರೆ. ಗಿಲ್ಲಿಯವ್ರ ಹತ್ರ ಯಾರಾದ್ರೂ ಏನಾರ ಪ್ರಶ್ನೆ ಕೇಳಬೇಕು ಅಂತಂದ್ರೆ ಸ್ವಲ್ಪ ಇಲ್ಲಿ ಒಂದ್ಸತಿ ಒಂದ್ ನೂರು ಸತಿ ಯೋಚನೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಾಣಿಸುತ್ತೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಇಲ್ಲಿ ಗಿಲ್ಲಿ ಅವರು ಆನ್ಸರ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಗಿಲ್ಲಿ ಅವರು ನೇರವಾಗಿ ಇಲ್ಲಿ ಹೇಳ್ತಿದ್ದಾರೆ, ಅವ್ರು ಯಾವಾಗೇ ಮದುವೆ ಆದ್ರೂ ಕೂಡ ಒಂದ್ ಎರಡು ವರ್ಷ ಮೂರು ವರ್ಷ ಬಿಟ್ಟು ಮದುವೆ ಆದ್ರೂ ಕೂಡ ಮದುವೆಗೆ ನಿಮ್ಮನ್ನು ಕೂಡ ಕರಿತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಆಂಕರ್ ಹೇಳಿದ್ರು. ಅಂದ್ರೆ ಎಲ್ರೂ ಕೂಡ ಕರ್ದೇ ಕರೀತಾರೆ. ಮೇನ್ ಆಗಿ ಮದುವೆಗೆ ಬರ್ಬೇಕಾದ್ರೆ ಇಲ್ಲಿ ಬೊಕ್ಕೆ ಗಿಕ್ಕೆ ಎಲ್ಲ ತರಬೇಡಿ, ಏನೇ ಆದ್ರೂ ಒಂದು ಮುಯಿ ಕವರ್ ಹಾಕಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ದುಡ್ಡು ಕೊಟ್ರೆ ಎದಕ್ಕಾದ್ರೂ ಯೂಸ್ ಆಗುತ್ತೆ, ಬೊಕ್ಕೆ ಕೊಟ್ರೆ ಇಲ್ಲಿ ಹಾಳಾಗುತ್ತೆ. ಯಾವುದೇ ಕಾರಣಕ್ಕೂ ಬೊಕ್ಕೆನ ಕೊಡಬೇಡಿ, ದುಡ್ಡು ಕೊಡಿ, ಅದರಿಂದ ಏನಾದ್ರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಗಿಲ್ಲಿ ಅವರು ಡೈರೆಕ್ಟ್ ಆಗಿ ಇಲ್ಲಿ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಈ ತರ ಸಂದರ್ಭ ಏನಾಗುತ್ತೆ ಅಂತಂದ್ರೆ ಕೆಲವೊಬ್ರು ಏನ್ ಬೇಕಾದ್ರೂ ಕೊಡಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಮದುವೆ ಅಂತಂದ್ಮೇಲೆ ಕರ್ದೇ ಕರಿತೀವಿ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಗಿಲ್ಲಿ ಅವರು ನಿಜವಾಗ್ಲೂ ಏನ್ ಹೇಳ್ತಾರೋ ಅದನ್ನ ಮಾಡೇ ಮಾಡ್ತಾರೆ. ಸದ್ಯಕ್ಕೆ ಈಗ ಈ ತರ ಓಪನ್ ಆಗಿ ಮಾತಾಡಿದ್ದಾರೆ, ಅದು ಸ್ವಲ್ಪ ಖುಷಿ ಅಂತಾನೆ ಹೇಳ್ಬೋದು. ಹೌದು, ಇಲ್ಲಿ ಗಿಲ್ಲಿ ಅವ್ರು ಹೇಳಿದ್ದು ಕೂಡ ನಿಜ ಅಲ್ವಾ? ಯಾಕಂದ್ರೆ ಬೊಕ್ಕೆ ತಗೊಂಡೋಗಿ ಕೊಟ್ಟಿದ್ದ ಅಷ್ಟೇ, ನಿಜವಾಗ್ಲೂ ಅದೇ ಒಂದು ದುಡ್ಡು ಏನಿದೆ ಅದನ್ನೇ ಇಲ್ಲಿ ಮುಯಿಗೆ ಹಾಕ್ಬಿಟ್ರೆ ಅದು ಏನಕ್ಕಾದ್ರೂ ಇಲ್ಲಿ ಯೂಸ್ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವರು ಹೇಳಿದ್ದಾರೆ. ನೋಡಿ, ಅದಕ್ಕೆ ಮದುವೆಗೆ ಬನ್ನಿ, ಅಕ್ಷತೆ ಹಾಕಿ ಬೊಕ್ಕೆ ತರಬೇಡಿ, ನೀವಿಲ್ಲಿ ಮುಯಿ ಹಾಕಿ, ಏನಕ್ಕೆ ಅಂದ್ರೆ ಆ ದುಡ್ಡು ಎದಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಗಿಲ್ಲಿ ಅವರು ಹೇಳಿದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಆಂಕರ್ ಅಲ್ಲಿ ನೆಕ್ಸ್ಟ್ ಕ್ವಶನ್ ಏನ್ ಕೇಳಿದ್ರು ಅಂತಂದ್ರೆ, ಮನೇಲಿ ನೋಡಿದ ಹುಡುಗಿನ ಮದ್ವೆ ಆಗ್ತೀರಾ ಅಂತ ಅಂದ್ಬಿಟ್ಟು. ಅಂದ್ರೆ ನೀವೇನಾದ್ರೂ ನೋಡ್ಕೊಂಡ್ಬಿಟ್ಟಿದ್ದೀರಾ, ಇಲ್ಲಾಂದ್ರೆ ಮನೇಲಿ ಏನಾದ್ರೂ ಇಲ್ಲಿ ನೋಡಿದಾರಾ ಅಂತಂದ್ರೆ ಎಲ್ಲಿ ಋಣಾನುಬಂಧ ಇದೆಯೋ ನೋಡ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಅಂದ್ರೆ ಮನೆಯವರೆಲ್ಲರೂ ಕೂಡ ಒಪ್ಪದ್ಮೇಲೆ ಮದ್ವೆ ಆಗ್ಬೇಕಲ್ಲ ಅಂತ ಕೂಡ ಇಲ್ಲಿ ಹೇಳಿದ್ರು. ಆದ್ರೆ ಎಲ್ಲಿ ಋಣಾನುಬಂಧ ಇದೆಯೋ ಅದನ್ನ ನೋಡ್ಬೇಕು ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಹೇಳಿದ್ರು. ಆದ್ರೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಿಮ್ ಸೈಡ್ ಹುಡುಗಿನ ನೋಡ್ತಾ ಇದ್ದೀರಾ ಇಲ್ಲ ಅಂತಂದ್ರೆ ಮಂಗಳೂರು ಸೈಡ್ ಹುಡುಗಿನ ನೋಡ್ತಾ ಇದ್ದೀರಾ ಅಂತ ಕೂಡ ಅವ್ರಿಗೆ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗಿದೆ. ಅದಕ್ಕೆ ಗಿಲ್ಲಿ ಅವ್ರು ನೋಡಿ ಏನ್ ಹೇಳಿದ್ರು ಅಂತಂದ್ರೆ, ನಿಜವಾಗ್ಲೂ ಕೂಡ ಕೆಲವೊಬ್ಬರಿಗೆ ಶಾಕ್ ಅಂತ ಕೂಡ ಇಲ್ಲಿ ಆಗುತ್ತೆ. ನಮ್ ಸೈಡ್ ಹುಡುಗಿ ನಿಮ್ ಸೈಡ್ ಹುಡುಗಿ ಅಂತ ಅಂದ್ಬಿಟ್ಟು ಏನೂ ಇಲ್ಲ. ಅಂದ್ರೆ ಮಂಡ್ಯದವರಾದ್ರೂ ಪರವಾಗಿಲ್ಲ ಅಥವಾ ಮಂಗಳೂರವರಾದ್ರೂ ಕೂಡ ಇಲ್ಲಿ ಪರವಾಗಿಲ್ಲ, ಒಟ್ಟಲ್ಲಿ ಯಾವ ಸೈಡ್ ಆದ್ರೂ ಕೂಡ ಇಲ್ಲಿ ಪರವಾಗಿಲ್ಲ ಅಂತ ಇಲ್ಲಿ ಆನ್ಸರ್ ಮಾಡಿದ್ರು. ಆ ನಂತರ ಇಲ್ಲಿ ಹುಡುಗಿ ಹೇಗಿರ್ಬೇಕು ಅಂತ ಕೇಳಿದ ತಕ್ಷಣ ಮುಖ ಮನಸ್ಸು ಎರಡೂ ಕೂಡ ಚೆನ್ನಾಗಿರ್ಬೇಕು ಅಂತಂದ್ಬಿಟ್ಟು ಆನ್ಸರ್ ಮಾಡಿದ್ರು. ಯಾಕಂತ ಅಂತಂದ್ರೆ ಎಲ್ರಿಗೂ ಕೂಡ ಒಂದು ಆಸೆ ಅಂತೂ ಇಲ್ಲಿ ಇದ್ದೇ ಇರುತ್ತೆ, ನೋಡೋಕ್ ಚೆನ್ನಾಗಿರ್ಬೇಕು, ಮನಸ್ಸು ಕೂಡ ಅಷ್ಟೇ ಇಲ್ಲಿ ಪರಿಶುದ್ಧವಾಗಿರ್ಬೇಕು ಅಂತ ಅಂದ್ಬಿಟ್ಟು. ಏನಕ್ಕೆ ಅಂದ್ರೆ ಕೆಲವೊಬ್ರು ಮನ್ಸಲ್ಲೇ ಏನೋ ಒಂದಿರುತ್ತೆ, ಆದ್ರೆ ಹೊರಗಡೆ ಬೇರೆ ರೀತಿಯಲ್ಲಿ ಆಕ್ಟ್ ಮಾಡ್ತಾ ಇರ್ತಾರಲ್ವಾ, ಅದು ಕೂಡ ತಪ್ಪಲ್ವಾ. ಅದಕ್ಕೋಸ್ಕರನೇ ಮುಖ ಮತ್ತೆ ಮನ್ಸು ಎರಡೂ ಕೂಡ ತುಂಬಾ ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ಗಿಲ್ಲಿಯವರು ಇಲ್ಲಿ ಹೇಳಿದ್ರು. ಅದಾಗಿದ ತಕ್ಷಣ ಕರೆಕ್ಟಾಗಿ ಇಲ್ಲಿ ಗಿಲ್ಲಿಯವ್ರು ಏನ್ ಕೇಳಿದ್ರು ಅಂತಂದ್ರೆ ಆಂಕರ್ಗೆ, ನಿಮ್ ಮದುವೆ ಆಗಿದೆಯಾ, ಅದಕ್ಕೆ ಇದೆಲ್ಲ ಈ ತರ ಕೇಳ್ತಿದ್ರ, ಎಲ್ಲಾನು ಕೂಡ ಸಡನ್ ಆಗಿ ಆಗ್ಬಿಡುತ್ತಾ, ಆಗಲ್ಲ ಅಲ್ವಾ, ಅದಕ್ಕೂ ಕೂಡ ಟೈಮ್ ಬರಬೇಕು ಮತ್ತೆ ಎಲ್ಲ ಕೂಡ ಕೂಡಿ ಬರಬೇಕು ಅಂತ ಕೂಡ ಇಲ್ಲಿ ಹೇಳಿದ್ರು. ಅದು ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಎಷ್ಟೇ ಹುಡುಕ್ತಿರ್ಬೋದು, ಬಟ್ ಕೆಲವೊಬ್ರು ಗೊತ್ತಿರುತ್ತೆ ಕಂಕಣ ಭಾಗ್ಯ ಇಲ್ಲಿ ಕೂಡಿ ಬಂದಾಗೆ ಇಲ್ಲಿ ಮದುವೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ವೀಕ್ಷಕರೇ, ಖಂಡಿತವಾಗ್ಲೂ ಕೂಡ ಗಿಲ್ಲಿ ಅವರು ಮುಂದಿನ ಪ್ರೋಗ್ರಾಮ್ ಏನೆಲ್ಲ ಇದೆ ಎಲ್ಲದರಲ್ಲೂ ಕೂಡ ಅವ್ರಿಗೆ ಸಕ್ಸಸ್ ಇಲ್ಲಿ. ಈಗ ಸಿನಿಮಾದಲ್ಲೂ ಕೂಡ ಅವರು ಆಕ್ಟ್ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಇವಾಗ ಬಂದಿದೆಯಂತೆ. ಈಗ ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಸೂಪರ್ ಹಿಟ್ ಮೂವಿ ಹಯಗ್ರೀವ ಮೂವಿದಲ್ಲೂ ಕೂಡ ಅವ್ರು ಆಕ್ಟ್ ಮಾಡಿದ್ದಾರೆ. ಈ ಒಂದು ಪ್ರಚಾರದ ಸಂದರ್ಭದಲ್ಲೇ ಇವಾಗ ಈ ಥರ ಹಲವಾರು ಕ್ವಶನ್ಗಳು ಬಂದಿದೆ, ಯಾವಾಗ ಮದುವೆ ಆಗ್ತಾರೆ ಮತ್ತೆ ಇಲ್ಲಿ ಯಾರನ್ನ ಮದುವೆ ಆಗಬೇಕು ಅಂತಿದ್ದಾರೆ, ಅಂದ್ರೆ ಅವರೇ ನೋಡ್ಕೊಂಡಿದ್ದಾರೆ ಅಥವಾ ಮನೆಯವ್ರು ನೋಡಿದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಇಲ್ಲಿ ಕೇಳ್ತಿದ್ದಾರೆ. ಕೆಲವೊಬ್ರು ಅನ್ಕೊಂತಾರೆ ಇಲ್ಲಿ ಗಿಲ್ಲಿ ಅವ್ರದ್ದು ಮತ್ತೆ ರಕ್ಷಿತಾ ಅವ್ರ ಜೋಡಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇನ್ನು ಕೆಲವೊಬ್ರು ಫ್ಯಾನ್ಸ್ ಏನ್ ಅನ್ಕೊಂತಾರೆ ಅಂತಂದ್ರೆ ಇಲ್ಲ ಗಿಲ್ಲಿ ಅವ್ರದ್ದು ಕಾವ್ಯ ಅವ್ರದ್ದು ಪೇರ್ ಚೆನ್ನಾಗಿದೆ ಅಂತ ಇಲ್ಲಿ ಹೇಳ್ತಾರೆ. ಆಲ್ರೆಡಿ ಗಿಲ್ಲಿ ಅವ್ರು ಹೇಳ್ಬಿಟ್ಟಿದ್ದಾರೆ ರಕ್ಷಿತಾ ಅವರು ನನಗೆ ತಂಗಿ ಇದ್ದಂಗೆ ಅಂತ ಅಂದ್ಬಿಟ್ಟು. ಸದ್ಯಾಗ ಗಿಲ್ಲಿ ಅವರು ಕಾವ್ಯ ಅವರು ಈ ಒಂದು ಪೇರ್ ಬಗ್ಗೆ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಆಸೆ ಇಟ್ಕೊಂಡಿದ್ದಾರೆ, ಇವ್ರು ಮದುವೆ ಆಗಬಹುದು, ಹಾಗೆ ಆಗ್ತಾರೆ ಅಂತ ಕೆಲವೊಬ್ರು ಅನ್ಕೊಂಡಿದ್ದಾರೆ. ನೋಡೋಣ ಮುಂದಿನ ದಿವಸದಲ್ಲಿ ಏನೆಲ್ಲ ಬೆಳವಣಿಗೆಗಳು ಇಲ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಒಂದು ಶುಭ ಸುದ್ದಿ ಬಂದರೂ ಕೂಡ ಇಲ್ಲಿ ಆಶ್ಚರ್ಯ ಇಲ್ಲಿ ಪಡಬೇಕಾಗಿಲ್ಲ ಅಂತ ಕೂಡ ಕೆಲವೊಬ್ರು ಹೇಳ್ತಿದ್ದಾರೆ. ಏನಕ್ಕೆ ಅಂದ್ರೆ ಫ್ರೆಂಡ್ಸ್ ಅಂತ ಹೇಳಿದ್ರು, ಅದಾದ್ಮೇಲೆ ಇಲ್ಲ ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಇಲ್ಲಿ ಹೇಳಿದ್ದಾರೆ. ಸುಮಾರು ಜನ ಹತ್ರ ಹೇಳಿದ್ದಾರೆ, ಆದ್ರೂ ಕೂಡ ಮದುವೆ ಕೂಡ ಇಲ್ಲಿ ಆಗಿರೋದು ಕೂಡ ನಾವು ನೋಡಿದ್ವಿ. ಈ ಒಂದು ಜೋಡಿ ಬಗ್ಗೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಕಾದು ನೋಡಬೇಕಿದೆ. ಸೊ ವೀಕ್ಷಕರೇ, ಖಂಡಿತವಾಗ್ಲೂ ಗಿಲ್ಲಿ ಅವರು ಈ ಮಾತುಗಳ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.